ನಮಸ್ತೆ. ಅರಿಯಲಾಗದ ಅಕಾರಿ ಭಗವಂತನನ್ನು ಉತ್ತುಂಗದಲ್ಲಿದ್ದಾನೆಂಬ ಉಕಾರದ ಮಹಿಮೆಯಿಂದ ಸಿಗುತ್ತಾನೆಂಬ ಮಕಾರದ ಆಶ್ವಾಸನೆಯಲ್ಲಿ ನಿಮ್ಮ ಜೊತೆಯಾಗಿ ನಡೆಯುತ್ತಿರುವ ಅಹೋರಾತ್ರ natesha polepalli ನಿಮಗಿಂದು ತೋರಿಸುತ್ತಿರುವ ಸಾಲಿಗ್ರಾಮ ಶಿಲೆಯ ಕಿರು ಪರಿಚಯ ನೋಡೋಣ. ಸತ್ಯಯುಗದಲ್ಲಿ ಮಂದಾರ ಪರ್ವತವನ್ನು ವಾಸುಕಿಯಿಂದ ಸುರಾಸುರರು ಮಾಡಿದ ಅಮೃತ ಮಂಥನದ ಸಮಯವದು. ಮಂಥನದ ಫಲವಾಗಿ ಪ್ರಾಪ್ತಿಯಾದ ಶ್ರೀಲಕ್ಷ್ಮಿ, ಅಪ್ಸರೆಯರು, ವರುಣಿ, ಕಾಮಧೇನು, ಐರಾವತ, ಉಚ್ಚೈಶ್ರವಸ್, ಕೌಸ್ತುಭ, ಪಾರಿಜಾತ, ಚಂದ್ರ, ಧನ್ವಂತರೀ, ಶಂಖ, ಜ್ಯೇಷ್ಠ, ಛತ್ರ, ಕಲ್ಪವೃಕ್ಷ ಹಾಗೂ ಅಮೃತ ಕಲಶ ಮುಂತಾದ ಎಲ್ಲ ವಿಶೇಷ ಅದ್ಭುತ ದೃಶ್ಯಗಳನ್ನು ಸಾಕ್ಷೀಭಾವದಿಂದ ವೀಕ್ಷಿಸಿದ ವಿಷ್ಣುಸ್ವರೂಪಿ ಸಾಲಿಗ್ರಾಮ ಶಿಲೆಗಳು ನದಿಗಳ ಮುಖೇನ ವಿವಿಧ ಭಾಗಗಳಿಗೆ ಹರಿದು ಹೋಗುವುದುಂಟು. ಹಾಗೆ ಬಂದ ಅವು ಹೆಚ್ಚು ಕಾಣಿಸಿಕೊಳ್ಳುವುದು ನೇಪಾಳದ ಪೂಜನೀಯ ಕಾಲಿಗಂಡಕಿ ನದಿಯಲ್ಲಿ. ಇತ್ತೀಚೆಗೆ ಶ್ರೀ ಸ್ವಾನಂದರ ದೆಸೆಯಿಂದ ಕೈಗೊಂಡ ಕೈಲಾಸ ಪ್ರವಾಸದಲ್ಲಿ ಆ ಪರಮಶಿವನ ಕೃಪಾಶೀರ್ವಾದದಿಂದ ಮಂದಾರ ಪರ್ವತಕ್ಕೂ ಸ್ವಲ್ಪ ಮುಂಚೆ ಪ್ರಾಪ್ತಿಯಾದ ಶ್ವೇತ ಹಿಮಾಲಯ ಸಾಲಿಗ್ರಾಮದ ದರ್ಶನ ಮಾಡೋಣ ಬನ್ನಿ. ಆ ದೈವಶಿಲೆಯೇ ಈ ಶಿವಲಿಂಗ ಸಾಲಿಗ್ರಾಮ. ಬೆಣ್ಣೆಯ ಮುದ್ದೆಯಂತೆ ಪೌರ್ಣಮಿ ಚಂದ್ರನ ಹಾಗೆ ಕಾಣುವ ಈ ಶ್ವೇತ ಸಾಲಿಗ್ರಾಮ ಶಿಲೆಯಲ್ಲಿ ಅಡಗಿರುವ ವಿಸ್ಮಯ ವರ್ಣಿಸಲಸದಳ. ಸಾಕ್ಷಾತ್ ಸೋಮಶೇಖರ ಲಿಂಗ ರೂಪದಿಂದ ಈ ಶಿಲಾಕೋಣೆಯಲ್ಲಿ ತಪಕ್ಕೆ ಕುಳಿತ ಹಾಗಿಲ್ಲವೇ? ಈ ಶಿಲೆ ಈ ರೀತಿ ಏಕಾಯಿತು, ಹೇಗಾಯಿತು, ಎಂದಾಯಿತು, ಶಿವನನ್ನೇ ನಂಬಿರುವ ಇವನನ್ಯಾಕೆ ಸೇರಿತು? ಇವೆಲ್ಲ ಉತ್ತರವಿಲ್ಲದ ಪ್ರಶ್ನೆಗಳು. ಅಹೋರಾತ್ರ.